ಆಕ್ಚುಲಿ ಡಿಸೆಂಬರ್ 12, 13, 14 ಹಾಗೂ 15, 4 ದಿನಗಳು ಜಸ್ಟ್ ಕ್ರಿಕೆಟ್ ಅಕಾಡೆಮಿ ಅಂತ ರಾಜನಕುಂಟೆಯಲ್ಲಿ ಒಂದು ಕ್ರಿಕೆಟ್ ಗ್ರೌಂಡ್ ಇದೆ. ಅದು BCCI ground. KSCA ಹೇಗಿದೆ ಅದು ಕೂಡ ಹಾಗೆ ಇದೆ. ತುಂಬ ಒಳ್ಳೆ ಗ್ರೌಂಡು. ಅಲ್ಲಿ ಇರಾನಿ ಟ್ರೋಫಿ, ದಿಲೀಪ್ ಟ್ರೋಫಿ, ರಣಜಿ ಟ್ರೋಫಿ ಎಲ್ಲ ಆಡ್ತಾರೆ ಅಲ್ಲಿ. And any state matches, under 19, 23 ಎಲ್ಲ ಆಡ್ತಾರೆ ಅಲ್ಲಿ. ತುಂಬ ಒಳ್ಳೆ ಗ್ರೌಂಡು. ಒಂದು ಗ್ರೌಂಡ್ ಬಗ್ಗೆ ಅದಾಯಿತು. ಗ್ರೌಂಡಲ್ಲಿ ಇನ್ನೊಂದು ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗಿದೆ ಗ್ರೌಂಡ್. ಸೊ ಒಂದು ಪೆವಿಲಿಯನ್ ಹಿಡಿದು, ಡೈನಿಂಗ್ ಅಂತ ಹಿಡಿದು, ರೆಸ್ಟ್ ರೂಮಿಂದ ಹಿಡಿದು ಪ್ರತಿಯೊಂದು. ಇದಾದಮೇಲೆ ಟೂರ್ನಮೆಂಟ್ ಬಗ್ಗೆ ಹೇಳೋದಾದ್ರೆ, rules and regulations as per ICC rules in cricket ಅದೇ ಮಾಡ್ತಾ ಇದೀವಿ. ಆಮೇಲೆ ಅಂಪೈರ್ಸ್ ಎಲ್ಲ ಬಂದು ಕ್ವಾಲಿಫೈಡ್ ಅಂಪೈರ್ಸ್ ಇರ್ತಾರೆ. ಸೊ ಇಲ್ಲಿ ಯಾವುದೇ ರೀತಿ ಎಕ್ಸ್ಟ್ರಾ ಚೇಂಜಸ್ ಇಲ್ಲ. ಸ್ಮಾಲ್ ಒಂದೇ ಒಂದು ಚೇಂಜಸ್ ಅವಾಗ ನಾನು ಹೇಳಿದೆ ಏನಂದ್ರೆ, ಪವರ್ ಪ್ಲೇ ಯೂಶಲಿ 20 ಓವರ್ಸ್ ಅಲ್ಲಿ 6 ಓವರ್ಸ್ ಪವರ್ ಪ್ಲೇ ಇರುತ್ತೆ. ಸೇಮ್ ಕ್ರಿಕೆಟ್ ರೂಲ್ಸ್ ಅಲ್ಲಿ 12 ಓವರ್ಸ್ ಆದ ತಕ್ಷಣ 4 ಓವರ್ಸ್ ಪವರ್ ಪ್ಲೇ ಇರುತ್ತೆ. ಅದ್ರ ಒಂದು ಸಣ್ಣ ಚೇಂಜ್ ಮಾಡಿದ್ದೀನಿ. ಅದು ಮುಂಚೆ ಇತ್ತು ಬ್ಯಾಟ್ಸ್ಮನ್ ಪವರ್ ಪ್ಲೇ ಅಂತ, ಅದನ್ನ ಇಲ್ಲಿ ಇಂಪ್ಲಿಮೆಂಟ್ ಮಾಡಿದ್ವಿ. ಸೊ that ಏನಾಗುತ್ತೆ, 12 ಓವರ್ಸ್ ಅಂದಾಗ it's very short game. So ಕೆಲವೊಂದು ಟೀಮು ಬೇಗ ಔಟ್ ಆಗ್ತಾರೆ ಹೊಡೆಯಕ್ಕೆ ಹೋಗಿ, ಅವ್ರಿಗೊಂದು ಅವಕಾಶ ಸಿಗಲಿ ಅಂತ. ಸೊ that ನಾವು 3 ಓವರ್ ಪವರ್ ಪ್ಲೇ ಇರುತ್ತೆ, ಇನ್ನು 1 over batsman power play between fourth and ninth over. ಅವ್ರು ಯಾವಾಗ ಬೇಕಾದ್ರೆ ತಗೊಳ್ಬೋದು. ನೈನ್ತ್ ಓವರ್ ತಗೊಳ್ಳಿಲ್ಲ ಅಂದ್ರೆ ಅದು ಮ್ಯಾಂಡೇಟರಿ ಅದು. So ninth over power play ಇರುತ್ತೆ. ಇದಷ್ಟೇ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಚೇಂಜಸ್ ಇಲ್ಲ. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು ICC rules ಅದೇ. ಆಮೇಲೆ ಲೈವ್ ಬಂದು ನಮ್ಮ ಆನಂದ್ ಸ್ಪೋರ್ಟ್ಸ್ ಯೂಟ್ಯೂಬ್ ಚಾನಲಲ್ಲಿ ಲೈವ್ ಇರುತ್ತೆ. ಹಾಗೆ ನಮ್ಮ ರೇಡಿಯೋ ಸಿಟಿ ಕೂಡ ನಮ್ಮ ರೇಡಿಯೋ ಪಾರ್ಟ್ನರ್ ಆಗಿದ್ದಾರೆ. ಇದು ಬಿಟ್ಟು ಅಲ್ಲಿ ಏನು ನಮ್ಮ ಅಫಿಷಿಯಲ್ಸ್ ಇರ್ತಾರೆ, ಅವ್ರದ್ದೇ ಫೈನಲ್ ಡಿಸಿಷನ್. ಆಸ್ ಆರ್ಗನೈಸರ್ ನಾನು ಯಾವುದೇ ಕಾರಣಕ್ಕೂ ಗ್ರೌಂಡಲ್ಲಿ ಏನೇ ಇಶ್ಯೂಸ್ ಆದ್ರೂ ನಾವು ಬರಲ್ಲ ಅಂತ ಎಲ್ಲರೂ ಮೊದಲೇ ಹೇಳಿದ್ವಿ. ಸೊ ಒನ್ಸ್ ನಾವು ಅಫಿಷಿಯಲ್ಸ್ ಕೈಲಿ ಏನು ಅಂಪೈರ್ ಅಫಿಷಿಯಲ್ಸ್ ಅಂಪೈರ್ಸ್ ಇರ್ತಾರೆ, ಅವ್ರ ಕೈಲಿ ಕೊಟ್ಟಾಗ ಅವ್ರದ್ದೇ ಹೋಲ್ ಅಂಡ್ ಸೋಲ್ ಡಿಸಿಷನ್. ಯಾವುದೇ ಕಾರಣಕ್ಕೂ ನಾವು, ಯಾಕಂದ್ರೆ ನಮ್ಗಿನ್ನ ಬೆಟರ್ ICC rules ಅವ್ರಿಗೆ ಗೊತ್ತಿರುತ್ತೆ ಕ್ವಾಲಿಫೈಡ್ ಅಂಪೈರ್ಸ್ಗೆ. ಆದ ಕಾರಣ
ಯಾವ ಡಿಪಾರ್ಟ್ಮೆಂಟ್?
ಇಲ್ಲಿ ಒಟ್ಟು 6 ತಂಡಗಳು. ಒಂದು GST ತಂಡ, ಇನ್ನೊಂದು ಕರ್ನಾಟಕ ಸ್ಟೇಟ್ ಪೊಲೀಸ್ ಹಾಗೂ ಅಡ್ವೊಕೇಟ್ಸ್. ಇದು ಬಿಟ್ಟು ನಮ್ಮ ಸಿನಿಮಾ ರಂಗದಿಂದ ಬಜರಂಗಿ ಬಾಯ್ಸ್, ಆಮೇಲೆ ನಮ್ಮ ಇವರು GLR warriors ಹಾಗೂ ಕ್ರಿಕೆಟ್ ನಕ್ಷತ್ರ, ಈ ಮೂರು ತಂಡಗಳು. ಕ್ರಿಕೆಟ್ ನಕ್ಷತ್ರಕ್ಕೆ ಬಂದು ನಕ್ಷತ್ರ ಮಂಜು ಅವರು ಓನರ್ ಆಗಿರ್ತಾರೆ. ಡಾರ್ಲಿಂಗ್ ಕೃಷ್ಣ ಅವರು ಲೀಡ್ ಮಾಡ್ತಾರೆ. ವೈಸ್ ಕ್ಯಾಪ್ಟನ್ ಆಗಿ ಗಣೇಶ್ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ಬಜರಂಗಿ ಬಾಯ್ಸ್ಗೆ ಬಂದು ಸ್ವಸ್ತಿಕ್ ಅವರು ಓನರ್, ಸಂತೋಷ್ ಬೇಲ್ವಾ ಬಂದು ಕ್ಯಾಪ್ಟನ್, ವಸಿಷ್ಠ ಸಾರಿ ವ್ಯಾಸರಾಜ್ ಅವರು ಅವರಿಗೆ ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಮತ್ತೊಂದು ತಂಡ ನಕ್ಷತ್ರ ಆಯಿತು, ಇದಾಯಿತು, GLR warriors. GLR warriors ತಂಡದ ಓನರ್ ಆಗಿ ರಾಜೇಶ್ ಅವರು ಇದ್ದಾರೆ. ಅವರು ಬರೋಕ್ಕಾಗಲಿಲ್ಲ. ಹಾಗೆ ಅದರ ತಂಡದ ನಾಯಕ ಲೂಸ್ ಮಾಧವರು ಬರಲಿಲ್ಲ. ಅವ್ರಿಗೆ ಬೇರೆ ಯಾವ್ದೋ ಕಾರ್ಯಕ್ರಮ ಇದೆ ಕಾರಣ ಬರೋಕ್ಕಾಗಲಿಲ್ಲ. ಅವರಾಗಲಿ, ಡಾರ್ಲಿಂಗ್ ಕೃಷ್ಣ ಅವರಾಗಲಿ, ಯಾರು ಬರೋಕ್ಕಾಗಲಿಲ್ಲ. ಓನರ್ಗೆ ಸಾರಿ, ನಮ್ಮ ಕೃಷ್ಣ ಅವರು ಲೀಡ್ ಮಾಡ್ತಿದ್ದಾರೆ. ಅವರಿಗೆ ಗಣೇಶ್ ಗಣಿ ಅವರು ವೈಸ್ ಕ್ಯಾಪ್ಟನ್ ಆಗಿ ಅಸಿಸ್ಟ್ ಮಾಡ್ತಿದ್ದಾರೆ.
ಸೆಲೆಬ್ರಿಟೀಸ್ಗಳು ಯಾರು ಹೀರೋಗಳು ಆಡ್ತಾರ?
ಸಾರಿ, ಶೋಭನ್ ಬಾಬು, ಸಾರಿ, ಶೋಭನ್ ಬಾಬು, ಸಾರಿ.
ಅದೇ ಸೆಲೆಬ್ರಿಟಿ ಹೀರೋಗಳು ಯಾರಾದರೂ ಆಡ್ತಾರ?
ಸೆಲೆಬ್ರಿಟಿ ಹೀರೋಗಳು ರಾಹುಲ್ ಸೆಲೆಬ್ರಿಟಿ, ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು, ಹಾಗೆ ಲೂಸ್ ಮಾಧವ್ ಅವರು, ಆಮೇಲೆ ಇನ್ನೂ ನಮ್ಮ ಕರಿಬಸವ, ವ್ಯಾಸರಾಜು, ಸಿಂಗರ್ಸ್ ಅಲ್ಲಿ ಬಹಳಷ್ಟು ಜನ ಇದ್ದಾರೆ. ಯಾಕಂದ್ರೆ ಯಾರು ಟೀಮ್ ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಗೊತ್ತಿರೋ ಇದು ನಾವು ಈಗ KCC ಹಾಗೂ ರಾಜ್ ಕಪ್ ಮಾಡ್ತಾರೆ, ನಾವು ಆ ಥರ ಮಾಡಿಲ್ಲ.
ಟೀಮ್ ಫುಲ್ ಸೆಲೆಕ್ಷನ್ ಆಗಿದೆಯಾ ಫುಲ್ ಎಲ್ಲ ಟೀಮ್?
ಇದು ಅವರವರೇ ತಂಡ ಕಟ್ಕೊಂಡ್ರು. ಆದ ಕಾರಣ ಯಾರು ರಿವೀಲ್ ಮಾಡಿಲ್ಲ.
ಬಿಡ್ಡಿಂಗ್ ಏನಿಲ್ಲ.
ಬಿಡ್ಡಿಂಗ್ ಎಲ್ಲ ಇಲ್ಲ, ಬಿಡ್ಡಿಂಗು ಆಕ್ಷನ್ ಯಾವ್ದೇನೂ ಇಲ್ಲ. ಸೊ ಅವರವರೇ ಟೀಮ್ ಕಟ್ಕೊಂಡಿರೋದು. ಅದು ಬಿಟ್ಟು ನಮ್ಮ GST ತಂಡದ ಓನರ್ ಆಗಿ ನಮ್ಮ ಇಂಡಸ್ಟ್ರಿಯಲಿಸ್ಟ್ ಮುಖೇಶ್ ಅವರಿದ್ದಾರೆ. ಅದಕ್ಕೆ ನಮ್ಮ ಸತೀಶ್ ಸರ್ ಅವರು ಬಂದು ಲೀಡ್ ಮಾಡ್ತಿದ್ದಾರೆ. ಅವರಿಗೆ ವಿಜಯ್ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಅಭಿ ಅವರು ಬಂದು, ಅಭಿ ರಾನ್ ಅವರು ಬಂದು KSP ತಂಡಕ್ಕೆ ಓನರ್ ಆಗಿದ್ದಾರೆ. ಅವ್ರಿಗೆ ಸೋಮಶೇಖರ್ ಅವರು ಲೀಡ್ ಮಾಡ್ತಿದ್ದಾರೆ. ಹಾಗೆ ಗಣಿ ಅವರು ಅಸಿಸ್ಟ್ ಮಾಡ್ತಿದ್ದಾರೆ. ಅದು ಬಿಟ್ಟು ಇಂಡಿಯನ್ ಅಡ್ವೊಕೇಟ್ಸ್ ನನ್ನ ಸ್ನೇಹಿತ ಲೀಡ್ ಮಾಡ್ತಿದ್ದಾರೆ, ಮಿಸ್ಟರ್ ಅರವಿಂದ್ ರೆಡ್ಡಿ ಅವ್ರು. ಇನ್ನೂ ಟೀಮ್ ಆಗಲಿ, ವೈಸ್ ಕ್ಯಾಪ್ಟನ್ ಆಗಲಿ, ಬೇರೆ ಯಾರ ಬಗ್ಗೆನೂ ಅವ್ರು ಇನ್ನೂ ರಿವೀಲ್ ಮಾಡಿಲ್ಲ. ಸೊ ಹಾಗೆ ನನಗೂ ಅಷ್ಟೇ ಗೊತ್ತಿಲ್ಲ. ಇದಿಷ್ಟು.
ಕ್ರಿಕೆಟ್ ಬಗ್ಗೆ ಹೇಳಬೇಕಂದ್ರೆ ನನ್ನ cricketing journey in cinema industry start ಆಗಿದೆ ಮಹೇಶ್ ಸರ್ ಇಂದ. ಎಲ್ಲೋ ಒಂದ್ ಕಡೆ ನಾವು ಸುದೀಪ್ ಸರ್ ಫ್ಯಾನ್ ಆಗಿದ್ವಿ. ಅವ್ರು ಮೀಟ್ ಮಾಡಕ್ ಹೋಗೋಣ ಅಂತ ಒಂದು ಕ್ರಿಕೆಟ್, ಅಂದ್ರೆ ಕ್ರಿಕೆಟ್ ಟೂರ್ನಮೆಂಟ್ ನಡೀತಾ ಇತ್ತು. ಅಲ್ಲಿ ಹೋಗಿದ್ದಾಗ ಅವ್ರ ಟೀಮಲ್ಲಿ ಅವಕಾಶ ಸಿಕ್ಕಿಲ್ಲ. ಬಾಮ ಹರೀಶ್ ಸರ್ ಅಂದ್ರು, ಪ್ರೊಡ್ಯೂಸರ್ ಟೀಮಲ್ಲಿ ಬಂದು ಆಡಿ, ಚೆನ್ನಾಗಿದೆ ಅಂತ. ಸರಿ, ಅಲ್ಲಿ ಆಡಕ್ ಹೋದಾಗ ನೋಡಿ, ಸರ್ ಎಲ್ಲಿದೆ ಟೀಮ್ ಅಂದ್ರೆ, ನೀವೇ ಫಸ್ಟ್ ಪ್ಲೇಯರು, ಇವಾಗ ಸೆಲೆಕ್ಟ್ ಮಾಡೋಣ ಬೇರೆಯವ್ರಿಗೆ ಅಂದ್ರು. ಅಷ್ಟರಲ್ಲಿ ಮಹೇಶ್ ಸರ್, ನಾವು ವಹಾಬ್ ಅಂತ ಕರಿತೀವಿ ಪ್ರೀತಿಯಾಗಿ, ಪ್ರೀತಿಯಿಂದ. ಸೊ ಅವರು ನಮ್ ಬ್ಯಾಟಿಂಗ್ ನೋಡ್ಬಿಟ್ಟು ನಮ್ ಟೀಮ್ ಆಡಿ ಅಂತ ಅಂದ್ಬಿಟ್ಟು ಡೈರೆಕ್ಟರ್ಸ್ ಟೀಮ್ಗೆ ಆಡಿಸಿದ್ರು. ಅಲ್ಲಿಂದ ಒಂದು ಜರ್ನಿ ಶುರುವಾಗಿದ್ದು. ಆಲ್ಮೋಸ್ಟ್ I think 12, 14 years journey. ಮಧ್ಯದಲ್ಲಿ ನಾವು ಅಂದ್ರೆ <clears throat> ಏಜಲ್ಲಿ ದೊಡ್ಡವರಿದ್ರೇನು ನಮ್ಗಿಂತ ಚಿಕ್ಕವ್ರ ತರ ಫೀಲ್ ಆಗ್ತಾರೆ ಅವರು ಗ್ರೌಂಡ್ ಅಲ್ಲಿ. ಅದನ್ನ ನಮ್ಗಿಂತ ಫಾಸ್ಟ್ ಆಗಿ ಓಡ್ತಾರೆ, ನಮ್ಗಿಂತ ಚೆನ್ನಾಗಿ ಬೌಲಿಂಗ್, ಬ್ಯಾಟಿಂಗ್ ಎಲ್ಲ ಮಾಡ್ತಾರೆ. ಅವ್ರು ಯಾರೋ ಹೇಳ್ದಂಗೆ ಕೋಚು, ಫ್ರೆಂಡು, ಒಂದು ಎಲ್ಡರ್ ಬ್ರದರು, ಎಲ್ಲ ಸ್ಥಾನ ತುಂಬ್ತಾರೆ ಅವರು. ಕ್ರಿಕೆಟಿಂಗ್ ಆಸ್ಪೆಕ್ಟ್ ಆಗಿರ್ಬೋದು, ಔಟ್ಸೈಡ್ ಕ್ರಿಕೆಟ್, ಇವನ್ ಪರ್ಸನಲ್ ಲೈಫಲ್ಲಿ ಏನೇ ಇಶ್ಯೂ ಇದ್ರೇನು he's always there, one call away. ಅವ್ರ ಟೆಂಪರು ಇರುತ್ತೆ. ಎಷ್ಟು ಬೇಗ ಮೇಲೆ ಹೋಗುತ್ತೋ ಅಷ್ಟೇ ಕಮ್ಮಿ, ಅಷ್ಟೇ ಫಾಸ್ಟ್ ಆಗಿ ಕೆಳಗಡೆ ಬರುತ್ತೆ. ಸೊ ಈ ಒಂದು ಟೂರ್ನಮೆಂಟ್ ಮಾಡ್ತಾ ಇರೋದವರು ನಿಜವಾಗ್ಲೂ ತುಂಬಾ ಖುಷಿ. ವಹಾಬ್, ನಾನು ಮಹೇಶ್ ಸರ್ ಅನ್ನೋದಕ್ಕಿಂತ ವಹಾಬ್ ಅಂತೀನಿ, ಯಾಕಂದ್ರೆ ಇಂಡಿಯನ್ ಟೀಮ್ ಪ್ಲೇಯರ್ಸ್ಗೂ ಬಿಟ್ಟಿಲ್ಲ. ಅವ್ರು ಬೌಲಿಂಗ್ ಮಾಡುವಾಗ ಅವ್ರಿಗೂ ರೇಗಿಸ್ಬಿಟ್ಟಿದ್ದಾರೆ. ನಾನು ಯಾರಂತ ಹೇಳಕ್ ಹೋಗಲ್ಲ, ಬಟ್ ಇಂಡಿಯನ್ ಟೀಮ್ ರೆಪ್ರೆಸೆಂಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಗುರಾಯಿಸಿ, ಅವ್ರಿಗೆ ವಿಕೆಟ್ ತೆಗ್ದು ಎಲ್ಲ ಮಾಡಿದ್ದಾರೆ. ಸೊ ಅದಕ್ಕೆ ವಹಾಬ್ ರಿಯಾಜ್ ಅಂತ ಇಟ್ಟಿದ್ದೆ ಹೆಸರು. ಸೊ ತುಂಬಾ ಖುಷಿ ಆಗುತ್ತೆ ವಹಾಬ್, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದೀರಾ. ಈ ಐಡಿಯಾ ತುಂಬಾ ಚೆನ್ನಾಗಿದೆ. ಪಿಚ್ ಅಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದೀವಿ. ಈ ಟೂರ್ನಮೆಂಟ್ ಒಳ್ಳೇದಾಗ್ಲಿ, ಇನ್ನ ದೊಡ್ಡದಾಗಿ ಬೆಳೀಲಿ. ಯಾಕಂದ್ರೆ ವಹಾಬ್, ಮಹೇಶ್ ಸರ್ ಬಂದ್ಬಿಟ್ಟು ಒಂದು ಪರ್ಫೆಕ್ಷನಿಸ್ಟ್. ಏನೇ ಮಾಡಿದ್ರೂ ನೀಟಾಗಿ ಮಾಡ್ತಾರೆ. ಎಲ್ಲ ಪ್ಲಾನಿಂಗ್ ಮಾಡಿ, ಸುಮ್ಮನೆ ಮಾಡ್ಬೇಕಂತ ಮಾಡಲ್ಲ. ಸೊ ಇದನ್ನು I am sure ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಾರೆ. ಈ ಟೂರ್ನಮೆಂಟ್ ಒಳ್ಳೇದಾಗ್ಲಿ, ಮಹೇಶ್ ಸರ್ ಒಳ್ಳೇದಾಗ್ಲಿ, ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ. Thank you. Represent ಮಾಡ್ತಾ ಇದ್ದಾರೆ. He's the vice captain, fantastic player, super keeper. So ನೀವೇನಾದ್ರೂ ಹೇಳ್ಬೋದು.
Thank you. First of all, ನನ್ನ ಹೆಸರು ಗಣೇಶ್ ಅಂತ. Thank you Rahul ಅಣ್ಣ. ವೈಸ್ ಕ್ಯಾಪ್ಟನ್ ಗೊತ್ತಿಲ್ಲ, ಟೀಮಲ್ಲೂ ಇರಲಿಲ್ಲ, ವೈಸ್ ಕ್ಯಾಪ್ಟನ್ಸಿ ಎಲ್ಲ ಸಿಗುತ್ತೆ ಅಂತ. ನಾವಿಬ್ರು ಲಾಸ್ಟ್ ಟೈಮ್ ಒಂದೇ ಟೀಮಲ್ಲಿ ಆಡಿದ್ವಿ ರಾಜ್ ಕಪ್ ಅಲ್ಲಿ. So we were the winners. So ಜೊತೆಯಲ್ಲಿ ಒಂದು ರಾಜ್ ಕಪ್ ಅಂದಾಗ ಒಂದು 2 ಮಂತ್ಸ್ ಟೈಮ್ ಸಿಗುತ್ತೆ. ಸೊ ಸ್ಕಿಲ್ಸ್, ಇಂಟೆಲಿಜೆನ್ಸ್ ಹೇಗೆ ಒಬ್ಬ ಕಾಂಟ್ರಿಬ್ಯೂಟ್ ಮಾಡ್ತಾನೆ ಒಂದು ಟೀಮಿಗೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಮೇ ಬಿ ಆ ಟ್ಯಾಲೆಂಟ್ ನಾನು ನೋಡಿ, ಮೇ ಬಿ ಇವರು ರೆಕಗ್ನೈಸ್ ಮಾಡಿ ನನಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ಅನ್ಕೊಂತೀನಿ. ಸೊ ಹಾಗೆ ನಕ್ಷತ್ರ ಮಂಜು ಅವರೇ ಓನರ್ ಆಗಿದ್ರು ರಾಜ್ ಕಪ್ಪಲ್ಲೂ ಕೂಡ, ಈ ಟೀಮಲ್ಲೂ ಕೂಡ ಅವರೇ ಓನರ್ ಆಗಿರೋದ್ರಿಂದ, ಮತ್ತೆ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಕೂಡ ಆಡಿದ್ದೀನಿ. ಸೊ ಈ ಕಾಂಬಿನೇಷನ್, ಇವ್ರು ಮೂರು ಜನ ಒಂದು ತ್ರಿಮೂರ್ತಿಗಳು ನಮಗೆ ನಮ್ಮ ಟೀಮಲ್ಲಿ. ಸೊ ಅವ್ರ ಜೊತೆ ಆಡೋದೇ ಒಂದು ಒಳ್ಳೆ ದೊಡ್ಡ ಅವಕಾಶ ನನಗೆ. ಸೊ ಹಾಗೆ ನನ್ನ ಕ್ರಿಕೆಟಿಗೆ ಮುಂಚೆ ಹೆಲ್ಪ್ ಮಾಡಿರುವಂಥದ್ದು ನಮ್ಮ ಹರ್ಷ ಸಿ ಎಂ ಗೌಡ ಅವರು. ಬಹಳ ಹೆಲ್ಪ್ ಮಾಡಿದ್ರು ಕ್ರಿಕೆಟ್ಗೆ. ಹಾಗೆ ನಮ್ಮ ಸ್ಯಾಂಡಲ್ವುಡ್ ಕ್ರಿಕೆಟ್ ಅಂತ ಅಭಯ್ ಅವರು ಕೂಡ ತುಂಬಾ ಹೆಲ್ಪ್ ಮಾಡಿದ್ರು ನನಗೆ, ಅಭಿ ಅವರು. ಸೊ ಎಸ್, ಒಳ್ಳೊಳ್ಳೆ ಟೀಮ್ಗಳಿದೆ ಈ ಟೂರ್ನಮೆಂಟ್ ಅಲ್ಲಿ. ಒಳ್ಳೆ ಟೂರ್ನಮೆಂಟ್ ಆಗುತ್ತೆ. ಮಹೇಶ್, ಆಲ್ the best ನಿಮಗೆ.
ನನ್ನ ಹೆಸರು ಅರವಿಂದ್ ರೆಡ್ಡಿ ಅಂತ. ನಾವು basically Indian Advocates Cricket Association represent.
ವಾಲ್ಯೂಮ್ ಚೂರು.
ಅಸೋಸಿಯೇಷನ್ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಮಹೇಶಣ್ಣ ಅವರು ಸುಮಾರು ವರ್ಷದಿಂದ ನನ್ನ ಜೊತೆ ಕ್ರಿಕೆಟ್ ಆಡಿದ್ದಾರೆ ಮತ್ತು ನಾನು ಅವ್ರಿಗೆ ಸುಮಾರು ಅಪೋಸಿಷನ್ ಆಗಿ ಕ್ರಿಕೆಟ್ ಆಡಿದ್ದೀನಿ. So I know him very well and he's been a great friend to me as well. ನಮ್ಮ ಟೀಮ್ ಬಗ್ಗೆ ಹೇಳಬೇಕು ಅಂದರೆ, we are a contingent that groups from all over the country. So ನಾವು we are from Maharashtra, Bangalore, Tamil Nadu. So 21 high ಕೋರ್ಟ್ಸನ್ನು consist ಮಾಡಿ ನಮ್ಮ ಟೀಮ್ನ ಕ್ರಿಯೇಟ್ ಮಾಡ್ತಾರೆ, ಅಸೋಸಿಯೇಷನ್ ಅವ್ರು ಡಿಸೈಡ್ ಮಾಡ್ತಾರೆ ಅದನ್ನು. So basically, I am very glad that I am part and parcel of this tournament and thank you for the great opportunity, Mahesh.
ಮಹೇಶಣ್ಣ ನನಗೆ ಫಸ್ಟ್ ಕೇಳಿದ ತಕ್ಷಣ it was yes, because ಯಾಕೆಂದರೆ ನಾನು ಫಸ್ಟ್ ರಾಜ್ ಕಪ್ ಆಡಬೇಕಾದ್ರೆ ಇಲ್ಲ ಸೆಲೆಬ್ರಿಟಿ ಕ್ರಿಕೆಟ್ ಆಡಬೇಕಾದ್ರೆ is also one of the reason. ನನಗೆ ಕೋಚ್ ಆಗಿದ್ರು ಮತ್ತು ನನಗೆ ಒಳ್ಳೆ ಮೆಂಟರ್ ಆಗಿದ್ರು. ಸೀಸನ್ 2 ಇಂದ ಅನ್ಸುತ್ತೆ ರಾಜ್ ಕಪ್ ನಾನು ಸ್ಟಾರ್ಟ್ ಮಾಡಿದ್ದು ಆಡೋದಕ್ಕೆ. ಸೊ ಆ ಒಂದು ಒಡನಾಟ ತುಂಬ ಚೆನ್ನಾಗಿರೋದ್ರಿಂದ I know him very well. So ಹಾಗಾಗಿ ಈ ಸಲ ಸೆಲೆಬ್ರಿಟಿ ಕ್ರಿಕೆಟ್ ಹೊರತಾಗಿ ಗೌರ್ಮೆಂಟ್ ಅಫಿಷಿಯಲ್ಸ್ನ ಇಟ್ಕೊಂಡು ಒಂದು ಟೂರ್ನಮೆಂಟ್ ಮಾಡೋಣ ಅಂತಂದಾಗ ನನಗೆ ಎಲ್ಲೋ ಒಂದು ಕಡೆ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಓಕೆ, ಸೆಲೆಬ್ರಿಟೀಸ್ ಬಿಟ್ಟು ಬೇರೆ ಅಫಿಷಿಯಲ್ಸ್ ಜೊತೆ ನಾವೊಂದು ಒಂದು ರಿಲೇಶನ್ಶಿಪ್ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ ಈಗಿನ ಕಾಲದಲ್ಲಿ. ಸೊ ಹಾಗಾಗಿ ತುಂಬ ಒಳ್ಳೆ ಕಾನ್ಸೆಪ್ಟ್ ಅಂತ ಅನಿಸ್ತು. ಬಟ್ ಧೈರ್ಯ ಬೇಕು ಅವ್ರು ಮಾಡೋದಕ್ಕೆ. ಮಹೇಶ್ ಆಲ್ the best ಹೇಳ್ತೀನಿ. ಇದೇ ರೀತಿ ಇನ್ನೊಂದು ದೊಡ್ಡದೊಂದು ಇವೆಂಟ್ ಮೈಂಡಲ್ಲಿ ಇದೆ ಇವರಿಗೆ. ಸೊ ಅದು ಕೂಡ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ಕೇಳ್ಬೋದು.
Thank you so much.